ಪದೇ ಪದೇ ಪ್ರವಾಹ ಕಾಡಿದ್ರು ಅಧಿಕಾರಿಗಳು ಸೈಲೆಂಟ್. ಮುಳುಗಡೆ ಗ್ರಾಮಕ್ಕೆ ಅಧಿಕಾರಿಗಳೇ ಬರೋದು ಬೇಡ.
ನೀವು ಗಂಜಿ ಕೇಂದ್ರ ತಗೋದು, ಇಲ್ಲಿ ಊರಾಗ ಸ್ವಲ್ಪ ನೀವು ವ್ಯವಸ್ಥೆ ಆಗಿರಿ ಹಂಗಿರಿ ಅನ್ನೋದು ಏನು ಹೇಳೋದ ಬೇಡ. ಶಾಶ್ವತ ಪರಿಹಾರ ಕೊಟ್ರೆ ನಾವು ಎಲ್ಲಾರು ಹೊಲಗಳಿಗೆ ಎಲ್ಲಾರು ಮನೆ ಹಾಕೊಂಡಿರ್ತೀವಿ.
ಫ್ಲಡ್ ಏನು ಪ್ರತಿ ವರ್ಷ ಏನು ನಮ್ಮನ್ನ ಕಾಡಾಕತ್ತೈತಿ. ಇದು ರೈತರಿಗಾಗ್ಲಿ ಒಂದು ಸಾರ್ವಜನಿಕರಿಗಾಗಿ ನೆಮ್ಮದಿ ಅನ್ನೋದೇ ಇಲ್ಲ. ಪ್ರತಿ ವರ್ಷನೂ ಇದು ಊರಿಗೆ ಬರುದ, ಊರಾಗೂ ಬರುದ, ಹೊಲಗಳು ಇದ್ದ ಬೆಳೆನೂ ಎಲ್ಲ ನಾಶ ಆಗುದ. ರೈತ ಬೆಳೆದಾನಂದ್ರ ಅವ್ನ ಅವ್ನ ಬಾಯಿ ಒಟ್ಟು ಅವ್ನ ಕೈ ತುತ್ತಲ್ಲ, ಅವ್ನು ಬೆಳೆದನ ಅನ್ನೋದು ಅವ್ನು ಬರ್ತೈತೆ ಅನ್ನೋದು ಯಾವಾಗೂ ಅದ್ರ ನಂಬಿಕೆನೇ ಇರ್ಲಾರ್ದಂಗೆ ಆಗ್ಬಿಟ್ಟೈತಿ.
ಹೀಗೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿರುವುದು ಮುಧೋಳ ತಾಲೂಕಿನ ಮಾಚಕನೂರಿನ ಗ್ರಾಮಸ್ಥರು. ಪದೇ ಪದೇ ಮಾಚಕನೂರ ಗ್ರಾಮ ಪ್ರವಾಹ ಬಂದಾಗ್ಲೆಲ್ಲ ಮುಳುಗಡೆಯಾಗುತ್ತೆ. ಸಾಕಷ್ಟು ಮನೆಗಳು, ರೈತರು ಬೆಳೆದ ಫಸಲು, ಜಾನುವಾರುಗಳ ಸಾವು ನೋವುಗಳು ಸಂಭವಿಸುತ್ತವೆ. ಅಧಿಕಾರಿಗಳು ಮಾತ್ರ ಹಾರೈಕೆ ಉತ್ತರ ನೀಡಿ ಹೊರಟು ಬಿಡ್ತಾರೆ ಅಂತ ಗ್ರಾಮಸ್ಥರು ಕೆಂಡ ಕಾರಿದ್ರು. ಹೌದು, ಪದೇ ಪದೇ ಪ್ರವಾಹ ಎದುರಾದ್ರೂ ಸ್ಥಳಕ್ಕೆ ಎಲ್ಲಾ ರೀತಿಯ ಅಧಿಕಾರಿಗಳು ಬರ್ತಾರೆ. ಪ್ರವಾಹದ ಭೀತಿಯಲ್ಲಿ ಊರನ್ನ ಖಾಲಿ ಮಾಡಿ ಬೇರೆಡೆ ಹೋಗಿ ಅಂತ ಹೇಳ್ತಾರೆ. ಇದಕ್ಕೆ ಶಾಶ್ವತ ಪರಿಹಾರ ನೀಡಿದ್ರೆ ನಾವ್ಯಾಕೆ ಇಲ್ಲಿಗೆ ಇರ್ತಿದ್ವಿ, ಊರನ್ನ ಖಾಲಿ ಮಾಡ್ಕೊಂಡು ಬೇರೆಡೆ ಶಿಫ್ಟ್ ಆಗ್ತೀವಿ ಅಂತ ಊರಿನ ಜನ ಹೇಳೋದು ಹೀಗೆ.
ಪ್ರತಿ ಸಲದಂತೆ ಈ ಸಲ ಬರೀ ನೀರು ಬರತ್ತ. ಈ ನೀವು ಗಂಜಿ ಕೇಂದ್ರ ತಗೋದು, ಹೊಳ್ಳಿ ಇವನ್ನ ಊರಾಗ ಸ್ವಲ್ಪ ನೀವು ವ್ಯವಸ್ಥೆ ಆಗಿರಿ ಹಂಗಿರಿ ಅನ್ನೋದು ಏನು ಹೇಳೋದ ಬೇಡ. ಶಾಶ್ವತ ಪರಿಹಾರ ಕೊಟ್ರೆ ನಾವು ಎಲ್ಲಾರು ಹೊಲಗಳಿಗೆ ಎಲ್ಲಾರು ಮನೆ ಹಾಕೊಂಡಿರ್ತೀವಿ. ನೀವು ಅಧಿಕಾರಿಗಳು ಇದ್ರೆ ಇಲ್ಲಿ ಬಂದ ಕೇಸಿಂದ ನಿಮ್ಗೆ ಗಂಜಿ ಕೇಂದ್ರ ತೆಗಿಸ್ತೀವಿ, ನೀವು ಶಿಫ್ಟ್ ಆಗ್ರಿ, ನೀವು ತೊಂದರೆ ತಗೋಬೇಡ್ರಿ. ನೀವೇನು ಅವ್ರ ಸರ್ಕಾರಕ್ಕೆ ಹೇಳ್ರಿ, ನೀವೆಲ್ಲ ಜಲಸಂಪನ್ಮೂಲ ಇಲಾಖೆಗೆ ನೀವು ಹೇಳ್ರಿ. ಹೇಳಿ ಕೇಸಿಂದ ನಮಗೆ ಶಾಶ್ವತ ಪರಿಹಾರ ಕೊಟ್ಟು ಬಿಡ್ರಿ ಮನಿಗೊಳಗೆ ಶಿಫ್ಟ್ ಮಾಡಾಕ. ಅಲ್ಲಿ ಆಶ್ರಯ ಪ್ಲಾಟ್ ಕೊಟ್ರಿ ಈಗ ಆಗಾಗಲೇ ಎಂಬತ್ನಾಲ್ಕು ಮನಿ, ಅಲ್ಲಿ ಅಲ್ಲಿ ನೀರು ಹೋಗತ್ತೆ ಅದ. ಇಲ್ಲಿ ನಾವು ಇದೀವಿ, ಇಲ್ಲಿ ನೀರು ಐತೆ.
ಪ್ರತಿ ವರ್ಷ ಘಟಪ್ರಭೆ ನದಿಯಲ್ಲಿ ನೀರು ಹರಿಸಿದಾಗ್ಲೂ ಈ ಗ್ರಾಮದಲ್ಲಿ ಸಾಕಷ್ಟು ನಷ್ಟವಾಗುತ್ತೆ. ಗ್ರಾಮದ ಜನರಿಗೆ ಮುಧೋಳದಲ್ಲಿ ಇರಲು ಪರ್ಯಾಯ ವ್ಯವಸ್ಥೆ ಮಾಡ್ತೀನಿ ಅಂತಾರೆ. ಆದ್ರೆ ಅದು ಇಲ್ಲಿಯವರೆಗೂ ಆಗಿಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಅಷ್ಟೇ, ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೂ ಅಷ್ಟೇ.
ಫ್ಲಡ್ ಏನು ಪ್ರತಿ ವರ್ಷ ಏನು ನಮ್ಮನ್ನ ಕಾಡಾಕತ್ತೈತಿ. ಇದು ರೈತರಿಗಾಗ್ಲಿ ಒಂದು ಸಾರ್ವಜನಿಕರಿಗಾಗಿ ನೆಮ್ಮದಿ ಅನ್ನೋದೇ ಇಲ್ಲ. ಪ್ರತಿ ವರ್ಷನೂ ಇದು ಊರಿಗೆ ಬರುದ, ಊರಾಗೂ ಬರುದ, ಹೊಲಗಳು ಇದ್ದ ಬೆಳೆನೂ ಎಲ್ಲ ನಾಶ ಆಗುದ. ರೈತ ಬೆಳೆದಾನಂದ್ರ ಅವ್ನ ಅವ್ನ ಬಾಯಿ ಒಟ್ಟು ಅವ್ನ ಕೈ ತುತ್ತಲ್ಲ, ಅವ್ನು ಬೆಳೆದನ ಅನ್ನೋದು ಅವ್ನು ಬರ್ತೈತೆ ಅನ್ನೋದು ಯಾವಾಗೂ ಅದ್ರ ನಂಬಿಕೆನೇ ಇರ್ಲಾರ್ದಂಗೆ ಆಗ್ಬಿಟ್ಟೈತಿ. ಇದು ಹತ್ತೊಂಬತ್ತರಾಗಿಂದ ಪ್ರತಿ ವರ್ಷನೂ ಫ್ಲಡ್ ಬರೋದ್ರಿಂದ ರೈತ ಬೆಳೆದಿರ್ತಾನು, ಇನ್ನೇನು ಫ್ಯಾಕ್ಟ್ರಿ ಹೋಗತ್ತನ್ನೋ ಟೈಮ್ದಾಗ ಇದೊಂದು ಪ್ರವಾಹ ಬಂದ ರೈತನ ಭಾಳನ ಹಾಳು ಮಾಡ್ತೈತಿ. ಇದೊಂದು ಶಾಶ್ವತ ಪರಿಹಾರ ಆಗ್ಬೇಕು. ಹೊಳ್ಳಿ ಮನಿಗಳಿಗೆ ನೀವು ನೂರು ನುಗ್ತಾವ ಒಟ್ಟು ಸುತ್ತಗ ಊರ ಊರ್ ಸುತ್ತಗ ಈ ನೀರ್ ಬತ್ತಂದ್ರ ಅವರು ಜೀವ ಕೈ ಇಟ್ಕೊಂಡು ಅವ್ರು ಬಾಳೆ ಮಾಡೋದು, ಎಲ್ಲಿ ಬರ್ತತೋ ಯಾವಾಗ ಬರ್ತತೋ ಯಾವಾಗ ಮನಿ ಮುಳುಗ್ತಾವೋ ಅಂತೇಳಿ. ಇದನ್ನ ನಾವು ಸರ್ಕಾರಕ್ಕೆ ಒಂದು ಮನವಿ ಏನ್ ಮಾಡ್ತೀವಿ ಅಂದ್ರ, ಈ ನಮಗೆ ಶಾಶ್ವತವಾದ ಒಂದು ನಮ್ಮ ಪರಿಹಾರನ ಕೊಟ್ರಂದ್ರ ನಾವು ಈ ಈ ಒಂದು ನೀರಿನ ಮಟ್ಟನ ಬಿಟ್ಟು ಬೇರೆ ಕಡೆ ಹೋಗಿ ನಾವು ಮನಿ ನಮ್ಮ ನೆಲೆ ಕಟ್ಕೊಂಡ ನಾವು ನೆಮ್ಮದಿಯಿಂದ ಬದುಕ್ತೀವಿ.
ಯಾವುದೇ ಸರ್ಕಾರದಿಂದ ಉಸ್ತುವಾರಿ ಸಚಿವರುಗಳಾಗಿ ಬಂದ್ರೂ ಅವರು ಕೇವಲ ಆಶ್ವಾಸನೆ ನೀಡ್ತಾರೆ. ಸದ್ಯದ ಪರಿಸ್ಥಿತಿಗೆ ಮಾತ್ರ ಪರಿಹಾರ ಎನ್ನುವಂತಾಗಿದೆ. ಶಾಶ್ವತ ಪರಿಹಾರ ಅನ್ನೋದು ಈಗಲೂ ಮರೀಚಿಕೆಯಾಗಿದೆ. ಗಂಜಿ ಕೇಂದ್ರಗಳು, ಕಾಳಜಿ ಕೇಂದ್ರಗಳಲ್ಲಿ ಇರುವ ಪರಿಸ್ಥಿತಿಗೆ ಕಾರಣವಾಗಿರುವುದು ಸರ್ಕಾರಗಳೇ ಅಂತ ಗ್ರಾಮಸ್ಥರು ದೂರಿದ್ರು. ಸದ್ಯಕ್ಕೆ ಸ್ಥಳದಲ್ಲಿ ನೋಡಲ್ ಅಧಿಕಾರಿಗಳು, ಪಿಡಿಒ, ಅಧ್ಯಕ್ಷರು, ಪೊಲೀಸರು ಸ್ಥಳದಲ್ಲಿ ಬೀಡು ಬಿಟ್ಟಿದ್ದಾರೆ. ಮಾಚಕನೂರ ಗ್ರಾಮ ಅರ್ಧಕ್ಕರ್ಧ ಮುಳುಗಡೆಯಾಗಿದೆ.
ಇಂದು ನಾವು ಮಾಚಕನೂರು ಗ್ರಾಮ ಪಂಚಾಯತಿಯಲ್ಲಿ ಇದ್ದೀವಿ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಮಳೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ನಮ್ಮ ಮುಧೋಳ್ ತಾಲೂಕಿನಲ್ಲಿಯೂ ಸಹಿತ ಹಲವಾರು ಗ್ರಾಮಗಳಲ್ಲಿಯೂ ಪ್ರವಾಹ ಇರುವುದು ಸರ್ವಸಾಮಾನ್ಯ. ಅದೇ ರೀತಿ ನಮ್ಮ ಮಾಚಕನೂರು ಗ್ರಾಮ ಪಂಚಾಯತಿಗೆ ನನ್ನನ್ನು ನೋಡಲ್ ಅಧಿಕಾರಿಯನ್ನಾಗಿ ನೇಮಿಸಲಾಗಿರುತ್ತದೆ. ಅದರ ಪ್ರಯುಕ್ತ ಈಗಾಗಲೇ ನಾವು ತಾಲೂಕಾ ಆಡಳಿತ ವತಿಯಿಂದ ಈಗಾಗಲೇ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದು ಮತ್ತು ಅದೇ ರೀತಿ ನಾವು ಮಾಚಕನೂರು ಗ್ರಾಮ ಪಂಚಾಯತಿಯಲ್ಲಿ ಕೂಡ ಇಪ್ಪತ್ತನೇ ತಾರೀಕು ಒಂದು ಎಲ್ಲ ಜನಪ್ರತಿನಿಧಿಗಳ ಮತ್ತು ಗ್ರಾಮದ ಮುಖಂಡರುಗಳು ಹಾಗೂ ಸ್ಥಳೀಯ ಸಿಬ್ಬಂದಿ ವರ್ಗದವರ ನೇತೃತ್ವದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ತೆಗೆದುಕೊಂಡು ಹಲವಾರು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ಕೈಗೊಂಡಿದ್ದೀವಿ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಈ ನದಿ ನೀರು ದಿನೇ ದಿನ ಜಾಸ್ತಿ ಹೆಚ್ಚಾಗ್ತಿದೆ. ಅದು ಹೆಂಗ್ ಹೆಚ್ಚಾಗ್ತದೆ ಅಂದ್ರೆ ನಾವು ಎಲ್ಲಾ ಗ್ರಾಮಸ್ಥರಿಗೆ ಆ ಡಂಗುರ ಸಾರುವ ಮೂಲಕ ಎಲ್ಲರಿಗೂ ಮುನ್ನೆಚ್ಚರಿಕೆ ಕ್ರಮನ ವಹಿಸಿದ್ದೀವಿ. ಅದೇ ರೀತಿ ಯಾವ ಕುಟುಂಬಗಳಿಗೆ ಈ ನೀರು ಹೋಗುತ್ತಲ್ಲ, ಆ ಎಲ್ಲ ಕುಟುಂಬಗಳಿಗೆ ಭೇಟಿ ನೀಡಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಲ್ಲ ಸಾರ್ವಜನಿಕರು ಎಲ್ಲರೂ ಒಟ್ಟು ಕೂತ್ಕೊಂಡು ಎಲ್ಲರಿಗೂ ಆ, ಮಾಹಿತಿಯನ್ನ ಕೊಟ್ಟಿದ್ದೀವಿ. ಅದೇ ರೀತಿ ಏನಾದ್ರೂ ಇನ್ನೂ ಸ್ವಲ್ಪ ನೀರು ಹೆಚ್ಚಾಗಿ ಆ ಅವ್ರ ಮನೆ ತನಕ ಬಂತಂದ್ರೆ ಅವ್ರಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಕಾಳಜಿ ಕೇಂದ್ರ ತೆರೆಯೋದನ್ನು ಎಲ್ಲಾ ತರ ಅನುಕೂಲನು ಮಾಡ್ ಮಾಡ್ಕೊಂಡಿದ್ದೀವಿ.
ಇದೇ ರೀತಿ ದಿನಕ್ಕೆ ಎಪ್ಪತ್ತು ಸಾವಿರ ಕ್ಯೂಸೆಕ್ ನೀರು ಘಟಪ್ರಭೆ ನದಿಗೆ ನೀರು ಹರಿಸಿದ್ರೆ ಸಂಪೂರ್ಣ ಗ್ರಾಮ ಒಂದು ವಾರದೊಳಗೆ ಮುಳುಗಡೆಯಾಗಲಿದೆ. ಇನ್ನು ಮುಧೋಳ ತಾಲೂಕಿಗೆ ಸಂಪರ್ಕ ಕಲ್ಪಿಸುವ ಹಳ್ಳಿಗಳು ಬಂದ್ ಆಗೋದಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಿರುವುದಂತೂ ಸುಳ್ಳಲ್ಲ. Run TV news, Machaknur.
ಯಾರಾದರೂ ಮುಧೋಳ ಭಾಗದಲ್ಲಿ ಅಥವಾ ಮುಧೋಳ ನಗರದಲ್ಲಿ ಏನಾದರೂ ತಾವು ಮನೆಗಳನ್ನ ಕಟ್ಟಬೇಕು ಅಥವಾ ಸೈಟ್ಗಳನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಉತ್ತಮವಾಗಿರುವಂತಹ ಲೇಔಟ್ ಇದು.
ಸುಶೀಲ್ ಎಸ್ ಓರಾ ಮಾಲೀಕತ್ವದ ಲೇಔಟ್ ಇದು.
ಈಗಾಗಲೇ ರೋಡ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಡ್ರೈನೇಜ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಮ್ಯಾನ್ ಹೋಲ್ಗಳನ್ನ ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಚರಂಡಿ ವ್ಯವಸ್ಥೆಗಳು ಕೂಡ ಸೂಕ್ತವಾಗಿ ಅಲ್ಲಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದಕ್ಕಿಂತ ಉತ್ತಮವಾದಂತಹ ಲೇಔಟ್ ಅಥವಾ ಪ್ರದೇಶ ನಿಮ್ಗೆ ಯಾವತ್ತೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಕುಡಿಯುವ ನೀರಾಗಿರ್ಬೋದು ಅಥವಾ ನೀರಿನ ಸಪ್ಲೈಗೋಸ್ಕರ ಇಲ್ಲಿ ಪೈಪ್ಗಳನ್ನು ಕೂಡ ಹಾಕಲಾಗಿದೆ.
ತರ್ಟಿ ಫೋರ್ಟಿ ತರ್ಟಿ ಫಿಫ್ಟಿ ಸೈಜ್ನ ಹೊಂದಿರುವಂತದ್ದು.
ಪ್ಲಾಟ್ಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಆಗಿದೆ. ಮುಧೋಳ ಬಸ್ ಸ್ಟ್ಯಾಂಡ್ ನಿಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಏನಿದೆ, ಡಿಗ್ರಿ ಕಾಲೇಜು, ಗೌರ್ಮೆಂಟ್ ಕಾಲೇಜು, ಅದರ ಹಿಂಭಾಗದಲ್ಲೇ ಇರುವಂತಹದ್ದು.
ಇನ್ನು ಬಸವಲಿಂಗ ನಗರದ
ಎನ್ ಎ ಮತ್ತು ಕೆ ಜೆ ಪಿ ಹೊಂದಿದೆ. ಹಾಗಾಗಿ ಯಾವುದೇ ಸಮಸ್ಯೆಗಳು ಕೂಡ ಇಲ್ಲಿ ನಿಮಗೆ ಬರೋದಿಲ್ಲ. ಎಲ್ಲ ವಯಸ್ಕರು ಕೂಡ ವಿಹಾರ ಮಾಡಲಿಕ್ಕೆ, ನಿಮಗೆ ಧ್ಯಾನ ಮಾಡೋದಕ್ಕೆ ಸ್ಥಳವನ್ನ ಇಲ್ಲಿ ಮೀಸಲಿಟ್ಟಿದ್ದಾರೆ. ಉತ್ತಮವಾದಂತಹ ಗಾಳಿ ಬೆಳಕು ಕೂಡ ನಿಮಗೆ ಬರುತ್ತೆ. ಸೂಕ್ತ ದರದಲ್ಲಿ, ತಮಗೆ ಯೋಗ್ಯವಾದಂತಹ ದರದಲ್ಲಿ ಕೂಡ ಸೈಟ್ಗಳು ಲಭ್ಯ ಇದೆ. ಕನಸಿನ ಮನೆಯನ್ನ ಕಟ್ಟುವುದಕ್ಕೆ ಇದು ಯೋಗ್ಯವಾದಂತಹ ಸ್ಥಳ. ಹಾಗಾಗಿ ಈ ಲೇಔಟ್ನಲ್ಲಿ ತಮ್ಮ ಮನೆಗಳನ್ನ ಕಟ್ಟಿಕೊಳ್ಳುವಂತಹ ಯೋಚನೆಗಳು ಇದ್ರೆ ಆದಷ್ಟು ಬೇಗ ಬೇಗ ಬನ್ನಿ. ಮತ್ತೆ ಮೊದಲು ಬಂದವರಿಗೆ ಆದ್ಯತೆ ಇದೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.